ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸಾಫ್ಟ್ವೇರ್ ಇಂಜಿನಿಯರ್ atul Subhash ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖ ಬೆಳವಣಿಗೆ ಆಗಿದೆ. atul Subhash ಪ್ರಕರಣ ಇಡೀ ರಾಷ್ಟ್ರ ಮಟ್ಟದಲ್ಲಿ ಈ ಪರಿ ಚರ್ಚೆ ಆಗೋದಕ್ಕೆ ಕಾರಣ ಒಂದು, ಹೆಣ್ಣು ಮಕ್ಕಳಿಗೆ ಕಾನೂನಲ್ಲಿ ವಿಶೇಷವಾದಂತಹ ಅವಕಾಶವನ್ನ ಮಾಡಿಕೊಡಲಾಗಿದೆ. ಅದು 498A ವರದಕ್ಷಿಣೆ ಕಿರುಕುಳ ಪ್ರಕರಣ. ಅದು ಸಾಕಷ್ಟು ಮಹಿಳೆಯರಿಗೆ ಪ್ರಯೋಜನ ಆಗ್ತಾ ಇದ್ರೆ ಒಂದಷ್ಟು ಮಹಿಳೆಯರು ಅದನ್ನೇ ಅಸ್ತ್ರವಾಗಿ ಬಳಸೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಮನಸ್ಸಿಗೆ ಬಂದ ಹಾಗೆ ಮಿಸ್ಯೂಸ್ ಮಾಡಿಕೊಳ್ಳೋದಿಕ್ಕೆ ಆರಂಭಿಸಿದ್ದಾರೆ. atul Subhash ಸಾವಿನ ನಂತರ ಈ 498Aಗೆ ಸಂಬಂಧಪಟ್ಟ ಹಾಗೆ ವ್ಯಾಪಕವಾದಂಥ ಚರ್ಚೆ ಆಯಿತು. ಅಷ್ಟು ಮಾತ್ರ ಅಲ್ಲ, ಸ್ವತಃ ಸುಪ್ರೀಂ ಕೋರ್ಟ್ 498Aಗೆ ಸಂಬಂಧಪಟ್ಟ ಹಾಗೆ ಕಳವಳವನ್ನು ವ್ಯಕ್ತಪಡಿಸಿತು. ಇದು ಒಂದಾದ್ರೆ, ಮತ್ತೊಂದು ಕಡೆಯಿಂದ ನಮ್ಮ ಕಾನೂನು ವ್ಯವಸ್ಥೆ, ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಒಂದಷ್ಟು ಹುಳುಕು ಕೂಡ ಬಯಲಾಯಿತು. ಕಾರಣ, atul Subhash ಪ್ರಕರಣದಲ್ಲಿ ಫ್ಯಾಮಿಲಿ ಕೋರ್ಟ್ನ ಜಡ್ಜ್ ಈ ಪ್ರಕರಣವನ್ನ ಸೆಟಲ್ ಮಾಡೋದಕ್ಕೆ ಬರೋಬ್ಬರಿ 5 ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು ಎನ್ನುವಂತ ಆರೋಪವನ್ನು ಕೂಡ ಮಾಡಲಾಯಿತು. ಹೀಗಾಗಿ ಆ ಜಡ್ಜ್ ವಿರುದ್ಧವೂ ಕೂಡ ಆಕ್ರೋಶ ವ್ಯಕ್ತವಾಯಿತು. ಅಷ್ಟು ಮಾತ್ರ ಅಲ್ಲ, ಜಡ್ಜೇ ಕರಪ್ಟ್ ಆಗಬಿಟ್ರೆ, ಅವರೇ ಭ್ರಷ್ಟರಾಗಬಿಟ್ರೆ ಇನ್ ಯಾರ ಬಳಿ ಸ್ವಾಮಿ ನ್ಯಾಯ ಕೇಳಬೇಕು? ಅಂತವ್ರು ಹಾಗಾದ್ರೆ ನಮ್ಮ ನಿಮ್ಮ ನಡುವೆ ಸಾವಿರಾರು ಮಂದಿ ಇರಬಹುದು ಎನ್ನುವಂತ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತು. ಈಗ ಬೆಳವಣಿಗೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಕೊನೆಗೂ atul Subhash ಪತ್ನಿಯ ಕುಟುಂಬಸ್ಥರನ್ನ ಬಂಧಿಸಲಾಗಿದೆ. ಒಟ್ಟು ಮೂವರನ್ನ ಬಂಧಿಸಲಾಗಿದೆ. atul Subhash ಪತ್ನಿಯಾಗಿದ್ದಂತಹ ನಿಖಿತಾ ಸಿಂಘಾನಿಯಾ, ಅತುಲ್ ಸಾವಿಗೆ ನೇರ ಕಾರಣ ಆಗಿದ್ದು ಇದೇ ನಿಖಿತಾ ಸಿಂಘಾನಿಯಾ. ಹಾಗೆ ನಿಖಿತಾ ಸಿಂಘಾನಿಯಾಗೆ ಬುದ್ಧಿ ಮಾತನ್ನ ಹೇಳಬೇಕಾದಂತ ಅವರ ಕುಟುಂಬದವರು ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಅವರ ತಾಯಿಯಾಗಿರುವಂತ ನಿಶಾ ಸಿಂಘಾನಿಯಾ ಹಾಗೆ ಅನುರಾಗ್ ಸಿಂಘಾನಿಯಾ, ಇವರೆಲ್ಲರನ್ನೂ ಕೂಡ ಬಂಧಿಸಲಾಗಿದೆ. ಬಂಧಿಸಿದ ನಂತರ ಕೋರ್ಟ್ ಮುಂದೆ ಅವ್ರನ್ನ ಪ್ರೆಸೆಂಟ್ ಮಾಡಲಾಗಿದೆ. 14 ದಿನಗಳ ಕಾಲ ನ್ಯಾಯಾಂಗ ಬಂಧನ, ಅಂದ್ರೆ ಈಗಾಗಲೇ ಅವರೆಲ್ಲರನ್ನೂ ಕೂಡ ಜೈಲಿಗೆ ಅಟ್ಟುವಂತ ಕೆಲಸವನ್ನ ಮಾಡಲಾಗಿದೆ. ಹೇಗೆ ಬಂಧಿಸಿದ್ರು, ಏನೆಲ್ಲ ಆಯ್ತು, ಮುಂದಿನ ಪ್ರೋಸೆಸ್ ಏನು ಎನ್ನುವಂತ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಸೋರಿಯಾಸಿಸ್ ಅತಿ ಕೆಟ್ಟ ಮತ್ತು ಭಯಂಕರ ಚರ್ಮದ ಕಾಯಿಲೆ. ಈ ಕಾಯಿಲೆ ಬಂದರೆ ಸಾಮಾಜಿಕವಾಗಿ, ವೈಯಕ್ತಿಕವಾಗಿ ಹಾಗೆ ವೃತ್ತಿ ಜೀವನದಲ್ಲಿ ತೀವ್ರ ಮುಜುಗರ, ಹಿಂಸೆಯನ್ನು ಅನುಭವಿಸ್ತಾರೆ. ಜೊತೆಗೆ ನಿಮ್ಮ ಜೀವವನ್ನೇ ಹಿಂಡಿಬಿಡುತ್ತೆ. ಈ ಕಾಯಿಲೆಗೆ ಚಿಕಿತ್ಸೆಯೇ ಇಲ್ಲ ಅಂತ ಭಾವಿಸಿದವರೇ ಜಾಸ್ತಿ. ಆದರೆ ಶಾಶ್ವತವಾಗಿ ಸೋರಿಯಾಸಿಸ್ನಿಂದ ಮುಕ್ತವಾಗೋದಿಕ್ಕೆ ಒಮ್ಮೆ ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಭೇಟಿ ನೀಡಿ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ಮುಂದುವರೆದ atul Subhash ಪ್ರಕರಣವನ್ನ ಆರಂಭದಲ್ಲಿ ಯಾರು ಕೂಡ ತೀರಾ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಯಾವಾಗ ರಾಷ್ಟ್ರಮಟ್ಟದ ವಾಹಿನಿಗಳಲ್ಲಿ ಸುದ್ದಿ ಆಗೋದಿಕ್ಕೆ ಶುರುವಾಯಿತು. ಸೋಷಿಯಲ್ ಮೀಡಿಯಾದಲ್ಲಿ ಜನ ಆಕ್ರೋಶವನ್ನ ವ್ಯಕ್ತಪಡಿಸೋದಿಕ್ಕೆ ಶುರು ಮಾಡಿಕೊಂಡ್ರು. ಆಗ atul Subhash ಸಾವಿಗೆ ಕಾರಣಕರ್ತರಾದಂತ ಅತುಲ್ ಪತ್ನಿಯ ಕುಟುಂಬಸ್ಥರ ವಿರುದ್ಧ ದೂರು ದಾಖಲಾಗುತ್ತೆ. ಯಾವ ಆಧಾರದ ಮೇಲೆ ಅಂದ್ರೆ, atul Subhash ತಮ್ಮ ಆ ಕೊನೆಯ ಪತ್ರದಲ್ಲಿ ಎಲ್ಲವನ್ನೂ ಕೂಡ ಮೆನ್ಷನ್ ಮಾಡಿರ್ತಾರೆ. ನನ್ನ ಪತ್ನಿ 9 ಸುಳ್ಳು ಪ್ರಕರಣಗಳನ್ನು ಹಾಕಿದ್ದಾಳೆ, ಆಕೆ ಬೇರೆ ಬೇರೆ ರೀತಿಯಲ್ಲಿ ಇನ್ಫ್ಲೂಯೆನ್ಸ್ ಅನ್ನ ಬಳಸಿ ಪದೇ ಪದೇ ನನಗೆ ನೋಟಿಸ್ ಅನ್ನ ಕೊಟ್ಟು ಬೆಂಗಳೂರಿನಿಂದ ಉತ್ತರ ಪ್ರದೇಶದ ಜೌನ್ಪುರಕ್ಕೆ ಪದೇ ಪದೇ ಹೋಗುವ ರೀತಿಯಲ್ಲಿ ಮಾಡ್ತಿದ್ದಾಳೆ. ಆ 9 ಕೇಸ್ಗಳನ್ನು ವಾಪಸ್ ತೆಗೆದುಕೊಳ್ಳೋದಕ್ಕೆ ಬರೋಬ್ಬರಿ 3 ಕೋಟಿ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಿದ್ದಾಳೆ. ನನ್ನ ಮಗನನ್ನು ಕೂಡ ಆಕೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾಳೆ. ಮಗನನ್ನ ಭೇಟಿಯಾಗೋದಿಕ್ಕೆ 30 ಲಕ್ಷ ರೂಪಾಯಿ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಿದ್ದಾಳೆ. ಈಗಾಗಲೇ 25 ಲಕ್ಷ ಕೊಟ್ಟಿದ್ದೇನೆ, ಮತ್ತೆ 30 ಲಕ್ಷ ಬೇಕು ಅಂತ ಒತ್ತಾಯಿಸ್ತಿದ್ದಾಳೆ. ಪ್ರತಿ ತಿಂಗಳು 2 ಲಕ್ಷ ರೂಪಾಯಿ ಹಣವನ್ನ ಆಕೆಗೆ ಕೊಡಬೇಕಂತೆ. ಇಷ್ಟು ಮಾತ್ರ ಅಲ್ಲ, ಇದೆಲ್ಲವನ್ನು ಕೂಡ ಕೋರ್ಟ್ನಲ್ಲಿ ಜಡ್ಜ್ ಮುಂದೆ ಹೇಳ್ಕೊಂಡಾಗ ಅವ್ರು ನನಗೆ ಪ್ರಕರಣವನ್ನ ಸೆಟ್ಲ್ ಮಾಡೋದಕ್ಕೆ 5 ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು ಎನ್ನುವ ರೀತಿಯಲ್ಲಿ atul Subhash ಅದರಲ್ಲಿ ನೀಟಾಗಿ ಎಲ್ಲವನ್ನೂ ಕೂಡ ಬರೆದಿದ್ರು. ಇದೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಎಳೆ ಎಳೆಯಾಗಿ ಚರ್ಚೆ ಆಗೋದಕ್ಕೆ ಶುರುವಾಗುತ್ತೆ. atul Subhash ಪತ್ನಿಯ ಕುಟುಂಬಸ್ಥರ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಳ್ತಾರೆ. ಓರ್ವ ಹೆಣ್ಣು ಪ್ರಾಣ ಕಳ್ಕೊಂಡಾಗ ತಕ್ಷಣವೇ ಆಕೆಯ ಗಂಡನನ್ನ ಅರೆಸ್ಟ್ ಮಾಡ್ತೀರಿ. ಈಗ ಓರ್ವ ಗಂಡಸು ಪ್ರಾಣ ಕಳ್ಕೊಂಡಿದ್ದಾನೆ, ತಕ್ಷಣವೇ ಆತನ ಹೆಂಡತಿ ಹಾಗೆ ಯಾರ್ಯಾರು ಕಾರಣಕರ್ತರಾಗಿದ್ದಾರೋ ಅವರನ್ನು ಕೂಡ ಅರೆಸ್ಟ್ ಮಾಡಿ ಅಂತ ಜನ ಒತ್ತಾಯಿಸ್ತಾರೆ. ಕೊನೆಗೆ ಮಾರತಹಳ್ಳಿ ಪೊಲೀಸರು FIR ನ ದಾಖಲಿಸ್ಕೊಳ್ತಾರೆ. ಸೀದಾ ಉತ್ತರ ಪ್ರದೇಶದ ಜೌನ್ಪುರಕ್ಕೆ ಹೋಗ್ತಾರೆ. ಅಲ್ಲಿ ನಿಖಿತಾ ಸಿಂಘಾನಿಯ ಕುಟುಂಬಸ್ಥರೆಲ್ಲರೂ ಕೂಡ ಎಸ್ಕೇಪ್ ಆಗ್ಬಿಡ್ತಾರೆ. ಪೊಲೀಸರಿಗೆ ಆಟಾಡ್ಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕೊನೆಗೆ ನಿಖಿತಾ ಸಿಂಘಾನಿಯ ಮನೆಗೆ, ಅಂದ್ರೆ ಮನೆಯ ಬಾಗಿಲಿಗೆ ನೋಟಿಸ್ ಅನ್ನ ಅಂಟಿಸ್ಬಿಡ್ತಾರೆ ಪೊಲೀಸರು, 3 ದಿನಗಳ ಒಳಗಾಗಿ ವಿಚಾರಣೆಗೆ ಹಾಜರಾಗಬೇಕು ಅಂತ. ಆದ್ರೆ ಅತ್ತ ನಿಖಿತಾ ಸಿಂಘಾನಿಯ ಕುಟುಂಬಸ್ಥರು ಹೈಕೋರ್ಟ್ ಮೊರೆ ಹೋಗ್ತಾರೆ, ನಿರೀಕ್ಷಣಾ ಜಾಮೀನನ್ನ ಕೋರಿ. ಅದರ ಬೆನ್ನಲ್ಲೇ ಪೊಲೀಸರು ಆಕ್ಟಿವ್ ಆಗ್ತಾರೆ. ಯಾವ್ಯಾವ ರೀತಿಯಲ್ಲಿ ಹುಡುಕಾಡಬೇಕು ಎಲ್ಲ ರೀತಿಯಲ್ಲೂ ಕೂಡ 3 ತಂಡವನ್ನು ರಚನೆ ಮಾಡ್ಕೊಂಡು ಹುಡುಕಾಡ್ತಾರೆ. ನಿಖಿತಾ ಸಿಂಘಾನಿಯ ಹರಿಯಾಣದ ಗುರುಗ್ರಾಮದಲ್ಲಿ ಪತ್ತೆಯಾದ್ರೆ, ಇತ್ತ ಅವರ ತಾಯಿ ನಿಶಾ ಸಿಂಘಾನಿಯ ಹಾಗೆ ಅನುರಾಗ್ ಸಿಂಘಾನಿಯ ಸಹೋದರ ಅವರಿಬ್ರು ಕೂಡ ಉತ್ತರ ಪ್ರದೇಶದಲ್ಲಿ ಪತ್ತೆಯಾದ್ರು. ಅವರೆಲ್ಲರನ್ನೂ ಕೂಡ ಅಲ್ಲಿಂದ ಎಳ್ಕೊಂಡು ಬಂದು ಮುಂದಿನ ಕಾನೂನು ಪ್ರಕ್ರಿಯೆಗೆ ಒಳಪಡಿಸಲಾಗಿದೆ. ತುಂಬಾ ಜನ ಅನ್ಸತ್ತೆ, ಯಾಕೆ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡಿಲ್ಲ, ಇದರಲ್ಲಿ ವಿಚಾರಣೆ ಮಾಡುವಂತ ಅಗತ್ಯ ಇತ್ತಲ್ಲ ಅಂತ. ಇವತ್ತು ಕೋರ್ಟ್ ರಜೆ, ಆ ಕಾರಣಕ್ಕಾಗಿ ಅವರಿಗೆ ಕಸ್ಟಡಿ ತಗೊಳ್ಳೋಕೆ ಸಾಧ್ಯ ಆಗಿಲ್ಲ. ನಾಳೆ ಓಪನ್ ಕೋರ್ಟ್ ಮುಂದೆ ಹೋಗಿ ಅವ್ರನ್ನ ಕಸ್ಟಡಿಗೆ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಇನ್ನಷ್ಟು ವಿಚಾರಣೆ ಎಲ್ಲವೂ ಕೂಡ ಮುಂದುವರಿಯುವಂತ ಸಾಧ್ಯತೆ ಇದೆ. ಇದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯ ಆಗಿರುವಂತ ಒಳ್ಳೆಯ ಬೆಳವಣಿಗೆ, ನನ್ನ ಪ್ರಕಾರ ಅದ್ಭುತವಾದಂಥ ಬೆಳವಣಿಗೆ. ಯಾಕಂದ್ರೆ ಈ ರೀತಿಯಾಗಿ ಮಾನಸಿಕ ಹಿಂಸೆಯನ್ನು ಅನುಭವಿಸ್ತಾ ಇರುವಂತ ನಮ್ಮಲ್ಲಿ ಸಾಕಷ್ಟು ಮಂದಿ ಇದ್ದಾರೆ. ಇನ್ನೊಂದು ಕಡೆಯಿಂದ ಕಾನೂನನ್ನು ದುರ್ಬಳಕೆ ಮಾಡ್ಕೊಳ್ಳುವಂಥವ್ರು ಸಾಕಷ್ಟು ಜನ ಇದ್ದಾರೆ. ಈ ಅಟ್ರಾಸಿಟಿ, ಮತ್ತೊಂದು ಕಡೆಯಿಂದ ಈ ವರದಕ್ಷಿಣೆ ಕಿರುಕುಳ ಪ್ರಕರಣ, ನಿಜವಾಗ್ಲೂ ಅದು ಸರಿಯಾದ ರೀತಿಯಲ್ಲಿ ಬಳಕೆ ಆಗಬೇಕಾಗಿತ್ತು. ಒಂದಷ್ಟು ಜನರಿಗೆ ಸರಿಯಾದ ರೀತಿಯಲ್ಲಿ ಬಳಕೆ ಆಗಿದೆ ಕೂಡ. ಆದ್ರೆ ಇನ್ನೊಂದಷ್ಟು ಜನ ಈ ರೀತಿಯಾಗಿ ಮಿಸ್ಯೂಸ್ ಮಾಡಿಕೊಂಡು ಅದೆಷ್ಟೋ ಜನರ ಬದುಕು ಬೀದಿಗೆ ಬರುವ ರೀತಿಯಲ್ಲಿ ಮಾಡ್ತಿದ್ದಾರೆ.
ಇದರ ನಡುವೆ ಇದೀಗ ಮತ್ತೊಂದು ವಿಚಾರ ಅಂದ್ರೆ, ಈಗ atul Subhash ಮಗ ಎಲ್ಲಿದ್ದಾನೆ, 4 ವರ್ಷದ ಮಗ, ಆ ಪ್ರಶ್ನೆಯನ್ನ atul Subhash ತಂದೆ ತಾಯಿ ಇದೀಗ ಮಾಡ್ತಿದ್ದಾರೆ. ಆತನನ್ನ ವಿಡಿಯೋ ಕಾಲ್ನಲ್ಲಿ ನೋಡಿದ್ವಿ ಬಿಟ್ರೆ ನೇರವಾಗಿ ನೋಡೋದಕ್ಕೆ ಇಲ್ಲಿವರೆಗೂ ಕೂಡ ಸಾಧ್ಯ ಆಗಿರ್ಲಿಲ್ಲ. ಅತುಲ್ ಆತನ ಬಗ್ಗೆ ವಿಪರೀತ ಪ್ರೀತಿಯನ್ನ ಇಟ್ಕೊಂಡಿದ್ದ. ಜೊತೆಗೆ ಕೊನೆಯ ಪತ್ರದಲ್ಲೂ ಕೂಡ ಮಗನ ಬಗ್ಗೆ ಒಂದಷ್ಟು ಭಾವುಕನಾಗಿ ಬರೆದಿದ್ದಾನೆ. ಹಾಗೆ ಮಗನಿಗೊಂದು ಗಿಫ್ಟ್ ಅನ್ನ ಕೂಡ ಇಟ್ಟು ಹೋಗಿದ್ದಾನೆ. 18 ವರ್ಷ ಆದ್ಮೇಲೆ ನೀನು ಓಪನ್ ಮಾಡು ಎನ್ನುವ ರೀತಿಯಲ್ಲಿ. ಮಗನ ಮೇಲೆ ಅಷ್ಟೊಂದು ಪ್ರೀತಿ ವ್ಯಾಮೋಹ ಎಲ್ಲವೂ ಕೂಡ ಇತ್ತು. ಈಗ ಮಗನೇ ಕಾಣದಂತ ಪರಿಸ್ಥಿತಿ ಆಗಿದೆ ಅಂತ, ಅಂದ್ರೆ 4 ವರ್ಷದ ಆ ಮೊಮ್ಮಗ ಎಲ್ಲಿ ಅಂತ ಅತುಲ್ ತಂದೆ ತಾಯಿ ಪ್ರಶ್ನೆ ಮಾಡ್ತಿದ್ದಾರೆ. ಯಾಕಂದ್ರೆ atul Subhash ಪತ್ನಿ, ಪತ್ನಿಯ ಸಹೋದರ, ಪತ್ನಿಯ ತಾಯಿ ಇವರೆಲ್ಲರೂ ಕೂಡ ಅರೆಸ್ಟ್ ಆಗಿದ್ದಾರೆ. ಹಾಗಾಗಿ ಆತನನ್ನ ಎಲ್ಲಿಟ್ಟಿದ್ದಾರೆ, ಯಾರ ಬಳಿ ಇಟ್ಟಿದ್ದಾರೆ, ಆತನ ಪರಿಸ್ಥಿತಿ ಹೇಗಿದೆ, ಈ ಪ್ರಶ್ನೆ ಸಹಜವಾಗಿ ಇದ್ದೇ ಇದೆ. ನೋಡಿ, ಇವರೆಲ್ಲರ ಈ ಜಂಜಾಟದಲ್ಲಿ, ಇವರ ಈ ಜಟಾಪಟಿಯಲ್ಲಿ, ಇವರ ಈ ಬೇರೆ ಬೇರೆ ರೀತಿಯಾದಂಥ ಒಂದಷ್ಟು ಸಂಘರ್ಷದಲ್ಲಿ ಆ ಮಗು ಇದೀಗ ಒದ್ದಾಡುವಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಆ ಮಗು ಅದು ಎಂತಹ ಮಾನಸಿಕ ಹಿಂಸೆಯನ್ನು ಅನುಭವಿಸ್ತಿದೆಯೋ ಗೊತ್ತಿಲ್ಲ. ಒಂದು. ಮತ್ತೊಂದು, atul Subhash ಬಹಳ ನೀಟಾಗಿ ಬರೆದಿದ್ರು, ನನಗೇನಾದ್ರೂ ನಮ್ಮ ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತಾದ್ರೆ ನೀವು ಕೋರ್ಟ್ ಮುಂದೆ ಒಂದು ಚರಂಡಿ ಇರುತ್ತಲ್ಲ, ಆ ಚರಂಡಿ ತಗೊಂಡು ನನ್ನ ಅಸ್ಥಿನ ಎಸ್ತು ಬಿಡಿ, ಅಲ್ಲಿವರೆಗೂ ವಿಸರ್ಜನೆ ಮಾಡೋದಕ್ಕೆ ಹೋಗಬೇಡಿ ಎಲ್ಲೂ ಕೂಡ ಅಂತ. ಇದೀಗ atul Subhash ತಂದೆ ತಾಯಿ ಕೂಡ ನಿರ್ಧಾರ ತೆಗೆದುಕೊಂಡಿದ್ದಾರೆ, ಅಸ್ಥಿ ವಿಸರ್ಜನೆ ಮಾಡೋದಿಲ್ಲ, ನಮಗೆ ನ್ಯಾಯ ಬೇಕೇ ಬೇಕು. ಒಂದು ಹಂತದ ನ್ಯಾಯ ಸಿಗುವವರೆಗೂ ಕೂಡ ಈ atul Subhash ಸಾವಿಗೆ ಕಾರಣೀಕರ್ತರಾದಂಥ ನಿಖಿತಾ ಸಿಂಘಾನಿಯಾ ಕುಟುಂಬಸ್ಥರಿಗೆ ಶಿಕ್ಷೆ ಆಗುವವರೆಗೂ ಕೂಡ ನಾವು ಅಸ್ಥಿ ವಿಸರ್ಜನೆಯನ್ನ ಮಾಡೋದಿಲ್ಲ ಅಂತ. ಇದೆಲ್ಲವೂ ಒಂದು ಹಂತಕ್ಕಾಯ್ತಾ. ಈಗ ಇರುವಂತ ಪ್ರಶ್ನೆ ಅಂದ್ರೆ ಜಡ್ಜ್ ಬಗ್ಗೆ, judge Rita kaushik ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಜಡ್ಜ್ 5 ಲಕ್ಷ ಲಂಚಕ್ಕೆ ಬೇಡಿಕೆ ಇಡ್ತಾರಂದ್ರೆ ಏನು ಕತೆ ಸ್ವಾಮಿ, ಯಾರತ್ರ ನಾವು ಪರಿಹಾರ ಕೇಳ್ಕೊಂಡು ಹೋಗಬೇಕು, ಯಾರತ್ರ ನ್ಯಾಯಕ್ಕಾಗಿ ಆಗ್ರಹವನ್ನು ವ್ಯಕ್ತಪಡಿಸ್ಬೇಕು ನಾವು ಅಂತ. ಇದು ಕೇವಲ ಒಬ್ಬರ ಕಥೆಯಲ್ಲ, ಸಾಕಷ್ಟು ಜನ ಇದೇ ರೀತಿಯಾಗಿ ಲಂಚ ಬಾಕರಿದ್ದಾರೆ. ಆದರೆ ಒಬ್ಬರ ವಿಚಾರ ಇದೀಗ ಹೊರಗಡೆ ಬಂದಿದ್ದಾರೆ. ಹೀಗಾಗಿ ಸಾರ್ವಜನಿಕ ಆಗ್ರಹಿಸ್ತಿದ್ದಾರೆ, ನಿಖಿತಾ ಸಿಂಘಾನಿಯಾ ವಿರುದ್ಧ ಮಾತ್ರ ಅಲ್ಲ, ಜಡ್ಜ್ ಇದ್ದಾರಲ್ಲ ಅವರ ಮೇಲಿನ ಆರೋಪ ಸತ್ಯವಾ, ಅದರ ರೀತಿಯಲ್ಲೂ ಕೂಡ ತನಿಖೆ ಆಗಬೇಕು. ಸತ್ಯ ಅಂತಾದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಅವ್ರಿಗೆ ಶಿಕ್ಷೆ ಆದ ಸಂದರ್ಭದಲ್ಲಿ ಇನ್ನೊಂದಷ್ಟು ಜಡ್ಜ್ಗಳು ಈ ರೀತಿಯಾಗಿ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಂತ. ನಾನು ಕೋರ್ಟ್ ಬಗ್ಗೆ ಆಗಲಿ ಅಥವಾ ಜಡ್ಜ್ಗಳ ಬಗ್ಗೆ ಮಾತಾಡೋದಾಗ್ಲಿ ನ್ಯಾಯಾಂಗ ನಿಂದನೆ ಆಗತ್ತೆ. ಆದ್ರೆ ಒಮ್ಮೊಮ್ಮೆ ಮಾತಾಡೋದು ಅನಿವಾರ್ಯ ಆಗಿಬಿಡುತ್ತೆ. ಯಾಕಂದ್ರೆ ಎಲ್ಲರೂ ಬಾಯಿ ಮುಚ್ಕೊಂಡು ಕುತ್ಕೊಂಡು ಬಿಟ್ರೆ ಅವ್ರು ಆಡಿದ್ದೇ ಆಟ ಎನ್ನುವ ರೀತಿಯಲ್ಲಿ ಆಟ ಆಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಇಲ್ಲೂ ಆಗಿದ್ದು ಅದೇ. ಒಟ್ಟಾರೆಯಾಗಿ ಎಲ್ಲ ಬೆಳವಣಿಗೆಯಿಂದ ಆಗಿದ್ದೇನಪ್ಪಾ ಅಂದ್ರೆ, ಸುಪ್ರೀಂ ಕೋರ್ಟ್ ಇದೀಗ ಖಡಕ್ಕಾಗಿ ಎಲ್ಲ ಮಹಿಳೆಯರಿಗೂ ಎಚ್ಚರಿಕೆಯನ್ನು ಕೊಟ್ಟಿದೆ. 498A, ಹೌದು, ಅದ್ಭುತವಾದಂಥ ಕಾನೂನು. ಸಾಕಷ್ಟು ಮಹಿಳೆಯರಿಗೆ ವರದಕ್ಷಿಣೆ ಕಿರುಕುಳ ಉಂಟಾಗ್ತಿದೆ. ಸಾಕಷ್ಟು ಮಹಿಳೆಯರು ಗಂಡನ ಮನೆಯಿಂದ ಹಿಂಸೆಯನ್ನು ಅನುಭವಿಸ್ತಿದ್ದಾರೆ. ಹೌದು, ಅಂಥವರಿಗೆ ಅದು ವರದಾನ ಆಗಲಿ. ಆದರೆ ಗಂಡನನ್ನ ಹೆದರಿಸೋಕೆ, ಗಂಡನ ಕುಟುಂಬದವರನ್ನ ಹೆದರಿಸೋಕೆ ಅಸ್ತ್ರವಾಗಿ ಬಳಸಿಕೊಳ್ಳಬೇಡಿ. ಹಾಗೇನಾದ್ರೂ ಅಸ್ತ್ರವಾಗಿ ಬಳಸಿಕೊಳ್ಳುವಂತ ಪ್ರಯತ್ನ ಆಯ್ತು ಅಂತಾದ್ರೆ ಮುಂದೆ ನಿಮ್ಮ ವಿರುದ್ಧವೇ ಕ್ರಮ ತೆಗೆದುಕೊಳ್ಬೇಕಾಗುತ್ತೆ ಅಂತ ಸುಪ್ರೀಂ ಕೋರ್ಟ್ ಖಡಕ್ಕಾದಂತ ಎಚ್ಚರಿಕೆಯನ್ನು ಕೊಟ್ಟಿದೆ. ಜೊತೆಗೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೂ ಒಂದು ಮಾತನ್ನ ಹೇಳಿದೆ, ಇಂಥ ಪ್ರಕರಣ ಬಂದ ಸಂದರ್ಭದಲ್ಲಿ ನೀವು ಪೂರ್ವ ಗ್ರಹ ಪೀಡಿತರಾಗಿ ನಿರ್ಧಾರ ತೆಗೆದುಕೊಳ್ಬೇಡಿ, ನೀಟಾಗಿ ಎರಡೂ ಕಡೆಯನ್ನು ಕೂಡ ಸರಿಯಾದ ರೀತಿಯಲ್ಲಿ ಪರಿಶೀಲಿಸಿ ನೀವು ತೀರ್ಮಾನವನ್ನು ತೆಗೆದುಕೊಳ್ಳಿ ಅಂತ ನ್ಯಾಯಾಧೀಶರಿಗೂ ಕೂಡ ಸೂಚನೆಯನ್ನು ಕೊಟ್ಟಿದೆ. ಇಷ್ಟು ಸದ್ಯಕ್ಕಾಗಿರುವಂಥ ಬೆಳವಣಿಗೆ. ಬಂಧುಗಳು, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.